ಮೂಡಲ್ಲಿ ತೆಗೆದಿದ್ದಾರೆ ಗೊತ್ತಿಲ್ಲ. ಹತ್ತು ವರ್ಷಗಳ, ಹತ್ತಲ್ಲ ಒಂಬತ್ತು ವರ್ಷನೇ ಹಿಡೀರಿ, ಒಂಬತ್ತು ವರ್ಷಗಳ ವೃತ್ತಿ ಜೀವನ ನಂದು. ಶಿಕ್ಷಕನಾಗಿ ನಾನು ವೃತ್ತಿ ಮಾಡ್ತಾ ಇದ್ದೀನಿ. ನಾಲ್ಕು ವರ್ಷಗಳ ಕಾಲ ಅನ್ಅಕಾಡೆಮಿಯಲ್ಲಿ ಪಾಠ ಮಾಡಿದ್ದೀನಿ. ಭಾರತದ ಎಲ್ಲಾ ನಗರಗಳಲ್ಲೂ ಪಾಠ ಮಾಡಿದ್ದೀನಿ. ದೆಹಲಿಯಲ್ಲಿ ಮಾಡಿದ್ದೀನಿ, ಭೋಪಾಲ್, ಲಕ್ನೋ, ಗುವಾಹಟಿ, ಬೆಂಗಳೂರು, ಚೆನ್ನೈ, ದೊಡ್ಡ ದೊಡ್ಡ ಸಂಸ್ಥೆಗಳ ಜೊತೆಗೆ ನಾನು ಪಾಠ ಮಾಡಿದ್ದೀನಿ. ಬಟ್ ನನ್ನ ಒಂದು ಅನುಭವದಲ್ಲಿ ಇಂತಹ ಸ್ಯಾಡಿಸ್ಟ್ ಕ್ವಶನ್ ಪೇಪರ್ ಅನ್ನ ನಾನು ಎಲ್ಲೂ ನೋಡಿಲ್ಲ. ಈ ಕ್ವಶನ್ ಪೇಪರ್ಗೆ ತಲೆ ಇಲ್ಲ, ಬುಡ ಇಲ್ಲ. ವಿದ್ಯಾರ್ಥಿಗಳಿಂದ ಈ ಕ್ವಶನ್ ಪೇಪರ್ ಅನ್ನ ಸಾಲ್ವ್ ಮಾಡಬೇಕು ಅನ್ನೋದು ಎಕ್ಸ್ಪೆಕ್ಟ್ ಮಾಡೋದು ಮೂರ್ಖತನ. ಸೊ ಯಾರೇ ಈ ಕ್ವಶನ್ ಪೇಪರ್ ಅನ್ನ ಡಿಸೈನ್ ಮಾಡಿದ್ದಾರೆ ಅಂತವರು ಆ ಕೆಲಸದಿಂದ ನಿವೃತ್ತಿ ತಗೊಂಡು ಮನೆಯಲ್ಲಿ ಕೊಟ್ಟೋದು, ಕುತ್ಕೊಳ್ಳೋದು ಉತ್ತಮ ಇದು. ಇದು ನಾವು ಬೇಜಾರಿಂದ ಹೇಳ್ತಿದ್ದೇನೋ ಏನೋ ಅಂತ ತಿಳ್ಕೊಬೇಡ್ರಿ. ಯಾಕಂದ್ರೆ ನಾನು ವರ್ಷಾನುಗಂಟ್ಲೆ ಪಾಠ ಮಾಡಿರ್ತೀನಿ. ನಮ್ಮ ವಿದ್ಯಾರ್ಥಿಗಳು ಒಳ್ಳೇದಾಗಿ ಎಕ್ಸಾಮ್ ಮೂಡಲ್ಲಿ ತೆಗೆದಿದ್ದಾರೆ ಗೊತ್ತಿಲ್ಲ. ಹತ್ತು ವರ್ಷಗಳ, ಹತ್ತಲ್ಲ ಒಂಬತ್ತು ವರ್ಷನೇ ಹಿಡೀರಿ, ಒಂಬತ್ತು ವರ್ಷಗಳ ವೃತ್ತಿ ಜೀವನ ನಂದು. ಶಿಕ್ಷಕನಾಗಿ ನಾನು ವೃತ್ತಿ ಮಾಡ್ತಾ ಇದ್ದೀನಿ. ನಾಲ್ಕು ವರ್ಷಗಳ ಕಾಲ ಅನ್ಅಕಾಡೆಮಿಯಲ್ಲಿ ಪಾಠ ಮಾಡಿದ್ದೀನಿ. ಭಾರತದ ಎಲ್ಲಾ ನಗರಗಳಲ್ಲೂ ಪಾಠ ಮಾಡಿದ್ದೀನಿ. ದೆಹಲಿಯಲ್ಲಿ ಮಾಡಿದ್ದೀನಿ, ಭೋಪಾಲ್, ಲಕ್ನೋ, ಗುವಾಹಟಿ, ಬೆಂಗಳೂರು, ಚೆನ್ನೈ, ದೊಡ್ಡ ದೊಡ್ಡ ಸಂಸ್ಥೆಗಳ ಜೊತೆಗೆ ನಾನು ಪಾಠ ಮಾಡಿದ್ದೀನಿ. ಬಟ್ ನನ್ನ ಒಂದು ಅನುಭವದಲ್ಲಿ ಇಂತಹ ಸ್ಯಾಡಿಸ್ಟ್ ಕ್ವಶನ್ ಪೇಪರ್ ಅನ್ನ ನಾನು ಎಲ್ಲೂ ನೋಡಿಲ್ಲ. ಈ ಕ್ವಶನ್ ಪೇಪರ್ಗೆ ತಲೆ ಇಲ್ಲ, ಬುಡ ಇಲ್ಲ. ವಿದ್ಯಾರ್ಥಿಗಳಿಂದ ಈ ಕ್ವಶನ್ ಪೇಪರ್ ಅನ್ನ ಸಾಲ್ವ್ ಮಾಡಬೇಕು ಅನ್ನೋದು ಎಕ್ಸ್ಪೆಕ್ಟ್ ಮಾಡೋದು ಮೂರ್ಖತನ. ಸೊ ಯಾರೇ ಈ ಕ್ವಶನ್ ಪೇಪರ್ ಅನ್ನ ಡಿಸೈನ್ ಮಾಡಿದ್ದಾರೆ ಅಂತವರು ಆ ಕೆಲಸದಿಂದ ನಿವೃತ್ತಿ ತಗೊಂಡು ಮನೆಯಲ್ಲಿ ಕೊಟ್ಟೋದು, ಕುತ್ಕೊಳ್ಳೋದು ಉತ್ತಮ ಇದು. ಇದು ನಾವು ಬೇಜಾರಿಂದ ಹೇಳ್ತಿದ್ದೇನೋ ಏನೋ ಅಂತ ತಿಳ್ಕೊಬೇಡ್ರಿ. ಯಾಕಂದ್ರೆ ನಾನು ವರ್ಷಾನುಗಂಟ್ಲೆ ಪಾಠ ಮಾಡಿರ್ತೀನಿ. ನಮ್ಮ ವಿದ್ಯಾರ್ಥಿಗಳು ಒಳ್ಳೇದಾಗಿ